ಇವು ಕಡಲೆಕಾಯಿ ಯಾರೋ ಬುಡ್ನಂತವ ಕೊಟ್ಟಿರವು ಹಂಗೇನೆ. ಅವು ಸ್ಯಾನೆ ದಿನ ಆಗ್ಯದವೆ, ಎಲ್ಲ ಹಾಕಿದ್ರೆ ಏನು ಕತಿಯ ಸೆಂದಕ್ಕೆ ಬಿದ್ದಿದ್ದಾವೆ, ಒಂದೊಂದು ಕೆಟ್ಟದಾವೆ, ಕರ್ರಗಾಗಿದ್ದಾವೆ. ಸುಲ್ದನ ಇಕ್ಕೊಂಡಿಲ್ಲ, ಸುಲ್ದು ಇಕ್ಕೊಂಡು ಚಟ್ನಿಗನ ಮಾಡ್ದಂಗಲ್ಲ, ಎಲ್ಲನ ಹಾಕೋದು ಸುಮ್ಕಾಗೋದು. ಒಂದೊಂದು ಕೆಟ್ಟಿದ್ದಾವೆ, ಹುಳ ಆಡಿದ್ದಾವೆ, ಸುಲ್ದು ಸುಲ್ದು ಬೆಳ್ಳೆಲ್ಲ ಅನ್ನೈತವೆ ಬುಡ್ಡು ಹಂಗೇನೆ ಸಾಕಾಗೋತು. ಊಟ ಮಾಡಿದ ಬಾಯಿಗೆ ಒಂದಿಟ್ಟು ಎಲೆ ಅಡಿಕೆ ಹಾಕ್ಯಂಬಂದ್ರೆ ಈ ಹುಡುಗ ಎತ್ಲಾಗ ಹೋಗೈತೆ, ಎಲೆನೇ ಇಲ್ಲ ಎದ್ದಾಗಿದ್ದಟ್ಟಿ. ಯಾರನ್ನ ಹಾಕ್ಯಂಬರನ ಇತ್ಲ ಬಂದಿದ್ರೆ ತಾ ಇಸ್ಕೊಂಡನ ಇಸ್ಕೊಂಡು ಹಾಕ್ಯಬೋದಾಗಿತ್ತು, ಯಾರೂ ಬರಲೇ ಇಲ್ಲ. ಈಗ ಇವ್ನು ನಮ್ಮ ಹುಡುಗರ ಹಂಗ ಎತ್ಲಾಗ ಹೋಗ್ಯವನೆ, ರಾಜಿ ಇದ್ಬಿಟ್ರೆ ಒಂದು ಕ್ಷಣ ಹೊತ್ತು ಮಂತಾಗಿರೋದಿಲ್ಲ. ಆ ಹುಡುಗಿದ್ರೆ ಹುಡುಗ ಕೊಟ್ಟು ತರಿಸ್ಬೋದನ್ನ ತರಿಸಿ ಹಾಕ್ಯಬೇಕು. ಬಾಯಿ ಪಿಟಿ ಪಿಟಿ ಅಂತೈತೆ, ಒಂದೇ ಏಟ್ಗೆ ಒಂದಿಟ್ಟು ಹಾಕ್ಯಂಡ್ರೆ ಸರಿ ರೂಢಿಯಾಗಿತ್ತು ಅದು ಅಲ್ಲಿನೇ. ಅಂಗಡಿ ಮಂತಕ್ಕೆ ಹೋಗಕ್ಕೆ ಕಾಲೆಲ್ಲ ನೋಯ್ತವೆ. ರಂಗ ರಂಗ
ಏನಜ್ಜೆ ಹಂಗೆ ರೀಸ್ಕೆಂತಿ ಹಂಗೇನೆ ರಜೆ ಇದ್ದಾಗನ ಆಡಕ್ ಬಿಡಲ್ಲ, ರಜೆ ಇಲ್ದಾಗ ಸ್ಕೂಲ್ಗೆ ಹೋಗ್ಬಾರ, ಓದ್ಕೆ ಬರ, ಬರ್ಕ ಬರ ಅಂತಂದಂತಿರ್ತೀಯ. ಈಗ ಒಂದ್ ಚೆನ್ನಾಗತ್ತು ಆಡಕ್ ಹೋದ್ರೆ ಸಾಕು ರಂಗ ರಂಗಂ ತೋರಿಸ್ಕೆಂತೀಯ, ಸುಮ್ಮ ಕಡ್ಲಕಾಯಿ ಸುಲ್ದಿಕ್ಕದ್ ಬಿಟ್ಟು. ಅಜ್ಜಿ ಏನ್ ಹೇಳು, ನನ್ ಜಲ್ದು ಹುಡುಗರು ಕುಟೆ ಆಡಕ್ ಹೋಗ್ಬೇಕು, ನೀನೊಂದು ಅರಿಸ್ಕೆಂತಿರ್ತೀಯ ಹಂಗೇನೆ ಆಡಕ್ ಬಿಡಲ್ಲ, ಎಲ್ಲರೂ ಸುಮ್ಕಿರ್ತಾರ ಹಂಗೆ, ನೀನ್ ಹಂಗೆ ಅರಿಸ್ಕೆಂತೀಯ, ಸುಮ್ಮ ಕಡ್ಲಕಾಯಿ ಸುಲ್ದಿಕ್ಕು ಅಂತಂದಂದ್ರೆ ರಂಗ ರಂಗ ಅಂತಂದಂತೀಯ.
ಏನು ಹೋಗ್ಬೇಡಬ್ಬ ಕಡಲೆಕಾಯಿ ಸುಲಿ, ನನಗೆ ಕೈ ಬೆಳ್ಳೆಲ್ಲ ನೋಯ್ತವೆ, ಸುಮ್ಮನೆ ಸಣ್ಣ ಹುಡುಗ ನಂಗೆ ಕೂಕೊಂಡು ಸುಲಿ ಬಾ ಪಾಪ. ಎಲೆ ಅಡಿಕೆ ಹಾಕೊಂಡಿಲ್ಲ, ಹೋಗಿ ಅಂಗಡಿ ಮಂತಕ್ಕೆ ಹೋಗಿ ಎಲೆ ಅಡಿಕೆ ತಂಬತ್ತು ರೂಪಾಯಿ ಕೊಡ್ತೀನಿ, ಹೋಗಿ ಎದ್ದಾಗಿದ್ದಟ್ಟಿನ ಎಲೆ ಹಾಕೊಂಡಿಲ್ಲ, ಹೋಗಿ ಎಲೆನೋ ಅಡಿಕೆನೋ ತಗೊಂಡು ಬರೋವು ಪಾಪ. ನಾನು ರಂಗನಾಥಣ್ಣ ಅಂಗಡಿಗೆ ಹೋಗಿ ತಗೊಂಬರೋಗು, ನಿನಗೆ ಒಂದು ಎರಡು ರೂಪಾಯ್ದ ಎತ್ತನ ಕುರ್ಕುರೆನ ಐದು ರೂಪಾಯ್ದ ತಗೊಂಡು ಈಗ ಇಪ್ಪತ್ತು ರೂಪಾಯಿ ಐತೆ ಕೊಡ್ತೀನಿ, ಹೋಗಿ ತಗೊಂಬರೋಗು. ಎಲೆನೂ ಅಡಿಕೆ ಹೊಗೆ ಸೊಪ್ಪು ತಗೊಂಡು ನೀನು ಮಿಕ್ಕಿದ್ಕೆ ಎತ್ತನ ತಗೊಂಡು ತಿಂದು ತಗೊಂಬರೋಗು.
ಅಜ್ಜಿ ಅವತ್ತು ಇಪ್ಪತ್ತು ರೂಪಾಯಿ ತಗೊಂಡೋಗಿದ್ದೆ, ಅಡಿಕೆ ಐದು ರೂಪಾಯಿಗೆ ಬರಲ್ವಂತೆ, ಎಲೆ ಮಾತ್ರ ಐದು ರೂಪಾಯಿ ಬರ್ತೈತೆ, ಹೊಗೆ ಸೊಪ್ಪು ಬರ್ತೈತೆ, ಹತ್ತು ರೂಪಾಯಿದು ಅಡಿಕೆ ತಗೋಬೇಕು, ನಿನ್ಗೆ ತಿಂಬಕ್ಕೆ ಯಾತು ಉಳ್ಕಮಲ್ಲ ಅಂತಂದೇಳಿ ಅವಣ್ಣಯ್ಯ ಅವತ್ತು ಬೈದಿತ್ತು. ಕೊಡು ಸ್ಯಾನೆ, ಇನ್ನು ಹತ್ತು ರೂಪಾಯಿ ಹೆಚ್ಚಕ್ಕೆ ಕೊಡು.
ಏನಾತು ಇನ್ನು ಐದು ರೂಪಾಯಿದು ಕೊಡು, ನಮ್ಮ ಅಜ್ಜಿ ಕೊಡ್ತೈತೆ ಅಂತ ನನ್ನ ಮೇಲೆ ಹೇಳಿ ತಗೊಂಡು ಬರೋಗ ಹೋಗಿ. ಏನಮ್ಮ ಒಳ್ಳೆಟ ಕಡಲೆಕಾಯಿ ಸುಲಿತಿದ್ಯಾ, ಏನಾನ ಕರ್ಜಿಗಿರ್ಜಕಾಯಿ ಮಾಡ್ತೀರೇನ್ ತಾಯಿ, ಈ ಪಾಟಿ ಕಡಲೆಕಾಯಿ ಸುಲಿತೀಯ ಕೂಕೊಂಡು? ಏನಾತು ಬಾರಮ್ಮ ಒಂದ್ ದಿವಸ ಕಡಲೆಕಾಯಿ ಸುಲಿ ಮಾಡೋಣ ಇಬ್ರು ಸೇರಿ, ಮೈದೆ ಹಿಟ್ಟು ಐತೆ ತಂದಿದ್ದು, ದಸರಾ ಹಬ್ಬದಾಗೆ ತಂದಿದ್ದು ಸುಲಿ ಬಾ. ಅವು ಬುಡ್ಡಿದ್ದಂಗೆ ಅದೇ ನಮ್ಮನೆಗೆ ಎಲ್ಲ ಬಿಸಾಕಿ ಅವ್ರು ಯಾರ ಕೊಟ್ಟಿದ್ದಾರೆ ನೋಡ್ಕೊಂಡಿಲ್ಲ, ಹುಳ ಆಡಿದವ ಅವು ಒಂದೊಂದು ಕರ್ಗದಾವ, ಅದಕ್ಕೆ ಕಡಲೆಕಾಯಿ ತಿಂಬಕ್ ಬರಲ್ಲ ಉರಿದ್ರೆ. ಬೀಜನ ಸುಲಿದ್ರೆ ಬರ್ಬರೋ ತಕೊಂಡು ಯಾಕನ ಚಟ್ನಿಗ ಪಟ್ನಿಗ ಬತ್ತವೆ ಅಂತ ನಾನೊಂದು ದಿವಸ ಸುಲ್ದಿಕ್ತಿದ್ದೀನಿ. ನಿನ್ನ ಮೊಮ್ಮಗ ಆದುದ್ದ ಈ ಅಜ್ಜಿದೊಂದು ಹಂಗೇನೆ ಯಾವಾಗನ ನೋಡು ಆಡಕ್ಕೋದ್ರೆ ಕರಿತಿರುತ್ತೆ ಈ ಅಜ್ಜಿದೊಂದು ಅಂತಂದೇಳಿ ಬೈಕೊಂಡು ಹೋಗ್ತಿದ್ ನಮ್ಮ ಎಲ್ಗೋದ್ನ ಎಲ್ಲಿಗೆ ಹೋಗ್ತೀಯ ಅಂತಂದ್ರೆ, ನಮ್ಮಜ್ಜಿ ಎದ್ದಂಗಿದ್ದೆ ಎಲೆಟ್ಕೆ ಹಾಕೊಂಡಿಲ್ವಂತೆ, ರಂಗತಣ್ಣ ಅಂಗಡಿಗೆ ಹೋಗಿ ಎಲೆಟ್ಕೆ ತಂದು ಕೊಡು ಅಂತು, ಅದಕ್ಕೆ ಹೋಗ್ತಿದ್ದೀನಿ ಜಯಕಯ್ಯ ಅಂತಂದೇಳಿ ಅಂದ. ಉಂಡು ಬಾಯಿಗೆ ಎದ್ದಾಗ್ನಿದ್ದ ಹಾಕ್ಯಮ್ಮನ ಅಂತಂದು ಅಂತೀನಿ, ಎಲೆನೇ ಇರಲಿಲ್ಲ ಕಣ್ಣುಡ್ಗೆ. ಯಾರನ್ನ ಇತ್ಲ ಬರ್ತಾರೆ ಅಂದರೆ ಯಾರೂ ಬರಲಿಲ್ಲ. ಅದಕ್ಕೆ ಆ ಹುಡುಗನ ಕರೆದ್ರೆ, ಏ ಹೋಗಜ್ಜೆ ನೀನು ಯಾವಾಗಲೂ ಕರಿತೀಯ ಎಲಡ್ಕೆ ಎಲಡ್ಕೆ ಅಂತೀಯ, ನಾನು ಹೋಗಲ್ಲ ಅಂತಂದಂತ. ಅದು ತಿಂಬಕ್ಕೆ ಯಾತನ ಕೊಟ್ಟರೆ ಹೋಗೋದು. ನಾನು ಎರಡು ಬಿಡ್ತೀನಿ ನೋಡು, ನಿಮ್ಮ ಅಪ್ಪ ಬಂದಾಗ ಹೇಳ್ತೀನಿ ಅಂದಿದ್ಕೆ ಹೋಗ್ಯವನೇ ತೊತ್ತದ ಹೋಗಿ ತಂದು ಕೊಡ್ತೀನಿ ಅಂತಂದೇಳಿ ಹೇಳಿದ ಮಾತು ಕೇಳಲ್ಲ ಕಣಮ್ಮ. ಇವಾಗ ನಾವು ಹುಡುಗರು ಆಡಕ್ಕೆ ಹೋಗ್ತವೆ. ಕರ್ಜಿಕಾಯಿ ಮಾಡ್ಬೋದು ಕಣಜ್ಜಿ, ಒಂದು ರಾಸ ತಕ ಹಿಡಿತವೆ, ಮಾಡ್ಲಾಸ್ವಲ್ಲ. ಅದಕ್ಕೆ ಸ್ಯಾನೆ ಜನ ಇರಬೇಕು, ಇಬ್ರು ಮೂರು ಜನ ಇದ್ದರೆ ಮಾಡ್ಬೋದು. ಒಬ್ರು ಇಬ್ರು ಮಾಡೋಕ್ಕೆ ಬೇಜಾರ. ಅವನ್ನ ಜಾಸ್ತಿ ಇವಾಗೇನು ಸ್ವೀಟು ತಿಂಬಲ್ಲ ಏನಿಲ್ಲ, ಯಾರು ಅಷ್ಟಾಕಿ ಮಾಡೋಕೆ ಇಷ್ಟನೇ ಪಡಲ್ಲ. ಅಲ್ಲ ಕಣಜ್ಜೆ, ಆ ರಾಜಮ್ಮ ಇದ್ದಾಳಲ್ಲ, ಎಂಥ ಕೆಲಸ ಆಗೈತೆ ನೋಡಜ್ಜೆ. ಹಂಗೇನೆ ಅವಳು ಮೊನ್ನೆ ಏನಂದ್ರೆ, ಅಲ್ಲ ಕಣಮ್ಮಣ್ಣೆ, ನಾನಿನ್ನ ನೆನ್ನೆ ದಿನ ನೋಡ್ಕೊಂಬಂದೆ, ಅವಳಿಗೇನಾತೆ ಇನ್ನ ನೆನ್ನೆ ಮೊನ್ನೆ ಇನ್ನ ಯಾ ಯಾತೆತ್ರವ ಮಂಚ ಬೀರು ಎಲ್ಲ ಹಾಕ್ಯಂಬಂದ್ಲೆಲ್ಲೆ, ಗನ್ವಾಗಿದ್ಲೆಲ್ಲೆ, ಅವಳಿಗೇನಾತೆ ಈಟಗಡನ ಗನ್ವಾಗಿ ಸಂದಕ್ಕೆ ಇದ್ಲೆಲ್ಲೆ, ಅಯ್ಯ ಎಂಥ ಕೆಲಸ ಆತೆ, ಅವಳಿಗೇನಾಗಿತ್ತೆ ಅಂತದು. ಪಾಪ ಅವಳು ಒಳ್ಳೆ ಕಣೆ, ಅವಳು ಅಡಿಗೆ ಅವಳು ಬುದ್ಧಿವಂತರು, ಏನು ಇಕ್ಬೇಡ ಕೊಡಬೇಡ, ಅದೇನಾತೆ ಎಲ್ಲರ ಆಸ್ಪತ್ರೆಗೆ ನಾವು ಹೋಗಿ ತೋರಿಸ್ಕೊಂಡು ನನ್ನ ಬರೋಕ್ಕಾಗ್ತಿದ್ದಿಲ್ವೇ. ಇನ್ನು ನೆನ್ನೆ ದಿನ ನೋಡ್ದಾಳು ಇವತ್ತಿಲ್ಲ ಅಂತಂದಂದ್ರೆ ಏನಂಬ ಕತೆಮ್ಮ. ಈಗೇನು ಮನುಷ್ಯರಿಗೆ ಕಾಯಿಲೆಗಳು ಹೆಂಗೆ ಹೆಂಗೆ ಬರ್ತವೆ ಅಂತ ಹೇಳಕ್ಕೆ ಬರಲ್ವೆಲ್ಲ. ಅಜಯ್ ಕೇಳಿಸ್ಕೋಬೇಕಾದಾಗ ಸರಿಯಾಗಿ ಕೇಳಿಸ್ಕೆ. ನಾನೇನಂದೆ, ಅವಳು ಸತ್ತೋಗಿದ್ದಾಳೆ ಅಂತಂದ್ರೆ ಏಳ ತಕನ ತಡೆಯಲ್ವಲ್ಲ ಅಜ್ಜ ನೀನು, ನೀನೇನು ಬದುಕಿರೋದನ್ನ ಇವಾಗಲೇ ಸಾಯಿಸ್ತೀಯ? ಅವ್ರು ಕೇಳಿಸ್ಕೊಂಡ್ರೆ ಯಾರನ್ನ ಏನಮ್ಮನ ಅವರಿಬ್ರು ಮಾತಾಡ್ತಿದ್ರು ಸತ್ತಿದ್ದಾಳೆ ಅಂತ ಅಂತಂದೇಳಿ, ಅವಳೇನಿಲ್ಲ. ನೀನು ಹಂಗೆಮ್ಮ ಹೇಳಿದ್ದು, ನೀನು ಅವಳು ಇದ್ಲಲ್ಲ ಅಂತಂದೇಳಿ ರಾಗ ಹೇಳ್ಕೊಂಡು ಹೇಳೋಳು, ನೀನು ಸರಿಯಾಗಿ ಹೇಳ್ಬೇಕಮ್ಮ. ನಮ್ಗೇನು ಅರ್ಥ ಆಗನ, ಏನೋ ಸತ್ಕಿತ್ತೋದ್ಲೇನೋ ಅಂತಂದು ನಾನು ಅಂದ್ಕೊಂಡಮ್ಮ. ಏನಂತ ಹೇಳ್ತಾಯಿ ನೀನು ಹೇಳಿರ್ತಾರೆ ಸರಿಯಾಗಿ ನಮಗೆ ಗೊತ್ತಾಗೋದು, ಸರಿಯಾಗಿ ಹೇಳು ನಮಗೆ ಗೊತ್ತಾಗ್ದರ್ಗೆ. ಮತ್ತು ಮಂಚ ತಂದಿದ್ಲಲ್ಲ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಮಂಚ ಅಂತಂದೇಳಿ ತಂದು ಎಲ್ಲರಿಗೂ ಸ್ವೀಟ್ ಕೊಟ್ಲಲ್ಲ ಅವಳು, ಅದಕ್ಕೆ ಅದು ಮುರ್ದೈತೆ ಅಲೇನೆ ಅವಳು, ಅದ್ರ ಮ್ಯಾಕೆ ಕುಕಂಡ್ರೆ ಗೊತ್ತಾಗುತ್ತೆ ಇವಳಿಗೆ ಅಂತಂದೇಳಿ, ಯಾಕ ಕೆಳಗೆ ಕುಕ್ಕಳಕ ಇತ್ಲ ಕುಕ್ಕಳಕ ಅಂತಂದೇಳಿ ಅಂದ್ಲು. ನಾನು ಯಾಕದತ್ತು ಮನ್ನಿನ ತಂದಳಲ್ಲ ಮಂಚನ ಅಂತಂದೇಳಿ ಅಂದ್ಕೊಂಡೆ, ಕುಕಮ್ಮನ ಅಂತಂದು ಅಂತಿದ್ದೆ. ಅದ್ರ ಮ್ಯಾಕೆ ಯಾತ ಹಾಕಿದ್ರು ಬೆಡ್ಶೀಟ್ನಂತದ. ಹೋಗ್ಲಿ ಬಿಡತ್ಲಾಗತ್ತಂತ ಅವಳು ಹೇಳಿತ್ತಾಗೆ ಕುಕಣ್ಣಮ್ಮ ನಾನು.
ಅದಿನ ಎಂತ ಮಂಚ ತಂದಿದ್ಲೆ, ಮನ್ನಿನ ತಂದಿದ್ದೀನಿ ಅಂತಂದೇಳಿ ಎಲ್ಲರಿಗೂ ಸ್ವೀಟ್ ಕೊಟ್ಲೆಲೆ, ಅದಿನ ಎಂಥದೇ ತಾಯಿ?
ಏ ಅವು ದುಡ್ಡು ಕೊಟ್ಟು ತಂದಿಲ್ಲ ಸುಮ್ಕಿರು, ಯಾರನ ಮನೆ ಖಾಲಿ ಮಾಡ್ತೀವಿ ಅದು ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದೇಳಿ ಅಂದು ಪುಕ್ಷಟೆನೆ ಕೊಟ್ಟಿದ್ರಂತೆ. ಅದನ್ನ ಏಳು ತಂದದಾಳೆ ತಂದು ಅದು ಎತ್ಲಾಗೆ ಇಕ್ಕಿದ್ರ ಕಾಲು ಇಳಿಸ್ಬೇಕಾದಾಗ ಮುರ್ದೈತೆ. ಮುರ್ದಿರೋದನ್ನ ಬಟ್ಟೆ ಒದಿಸಿ ಯಾತ ಒಂದು ಕವೆ ಕೊಟ್ಟು ನಿಲ್ಸಿದ್ಲು ಅವಳು. ಕಾಪಿ ಕಾಸ್ತೀನಿ ಇರು ಕುಕ ಅಂತಂದೇಳಿ ಒಂದು ಕಾಪಿ ಕಸಕ್ಕೆ ಹೋದ್ಲು. ನಾನು ಅವತ್ತು ತೆಗೆದು ನೋಡ್ತೀನಿ, ಆಲೆ ಒಂದು ಕಾಲ ಮರದ ಕೆತ್ತಿ ಇಕ್ಕಿದ್ದಾರೆ. ಅದಕ್ಕೆ ಯಾಕ ಅಲ್ಲಿ ಕುಕಬೇಡ ಅಲ್ಲಿ ಕುಕಬೇಡ ಅಂತಂದಂದ್ಲು. ನೋಡು
ಸೇ ನೀನು ಸುಮ್ಕಿರ್ಬೇಕಲ್ಲಮ್ಮ, ನೀನು ಮೊದಲೇ ನಿನ್ನ ಕೈ ಸುಮ್ಮನಿರ್ತವೆ, ಮೊದಲೇನೆ ಸುತ್ತಮುತ್ತ ಕಣ್ಣು ನಿನಗೆ ಮೈಯೆಲ್ಲ ಎಚ್ಚರಿಕೆ, ಯಾಕದಾತು ಅಂತಂದೇಳಿ ನೀನು ಸುಮ್ಮನೆ ಬತ್ತೀಯೆ, ನೋಡ್ದಲೇ ಬರಲ್ಲ, ಅದು ಯಾಕೆ ಕುಕಬೇಡ ಅನ್ಲು ಅಂತಂದೇಳಿ ಪರೀಕ್ಷೆ ಮಾಡೇ ಬರೋದು.
ಅದೇ ಅದು ಮುರ್ದೈತೆ, ನಾನು ಕುಕೊಂಡಿದ್ರೆ ಏನಿಲ್ಲ ಸೊಂಟಕ್ಕಿಂತ ಮುರಕ್ಕೆ ಬೇಕಾಯ್ತು. ಹೆಂಗ ತೆಗೆದು ನೋಡಿ ಕುಕಮತ್ಗೆ ಸರಿಯಾಗೈತೆ. ನೀನಂತಳಗಿರೆ ಗಬ್ಬ ಕುಂಕಂತಿದ್ದೆ, ದ ಮೊದಲೇ ದಪ್ಪಿದ್ದೆ ಕುಂಡೋಡಿ ಹಂಗೆ ಬೀಳ್ತಿದ್ದೆ ನೀನು ಅದ್ರ ಮ್ಯಾಕೆ ಕುಕೊಂಡಿದ್ರೆ ಅವ್ರ ಗೊತ್ತಿದ್ಲು.
ಈಗಳಮ್ಮ, ಈ ವಿಚಾರ ನಿನ್ನೆ ನಿನ್ನ ಕಿವಿಗೆ ಬಿತ್ತು ಅಂತಂದ್ರೆ ಊರು ತುಂಬ ಹೇಳ್ಕೊಂಬತ್ತೀಯ ನಿನ್ನ ನಿನ್ನಂತಾಳ ಬಾಯಾಗೆ ಒಂದು ಸಣ್ಣ ಹೊತ್ತು ನಿಲ್ಲಲ್ಲ. ಈಗಾಗಲೇ ನಾನು ಕುಟ್ಟು ಹೇಳಿದೀಯಾ, ಇನ್ನು ಎಷ್ಟು ಜನ ಕುಟ್ಟು ಹೇಳ್ತೀಯ ಏನ? ಇಲ್ಲ ಕಣಜೆ, ನಾನು ಯಾರು ಕುಟ್ಟೇಳನ ಅಲ್ಲಿ ಅವಳು ರಂಗಮ್ಮನೂ ರತ್ನಮ್ಮ ಇದ್ರು, ಅವ್ರ ತಗೆ ಯಾರು ಕುಟ್ಟು ಹೇಳ್ಬೇಡ ಅಂತಂದೇಳಿ ಹೇಳಿ ಬಂದಿದ್ದೀನಿ ಅವ್ರಿಬ್ರಿಗೆ ಅಷ್ಟೇನೆ. ಅವ್ರಿಬ್ರಿಗೆ ಹೇಳ್ದೆ ಅಷ್ಟೇ, ಯಾರಿಗೂ ಹೇಳ್ಬೇಡ ಅಂತಂದೇಳಿ ನಿನ್ಗೆ ಹೇಳ್ತಿದ್ದೀನಿ ಈಗ ಅಷ್ಟೇ.
ಸಾಲ್ದೇನೆ ಇನ್ನನ ಅವ್ರಿಬ್ರಿಗೆ ಹೇಳ್ಕೆ ಬಂದಿದ್ಯಾ, ಅವರಿಬ್ರು ಇನ್ನೊಂದು ನಾಲ್ವರ್ಗೆ ಹೇಳ್ತಾರೆ, ಬಂದು ನನ್ನ ತಗೆ ಹೇಳಿದ್ದೆ. ಈಗ ನಾನು ಯಾರಿಗಾನ ಹೇಳಿದ್ರೆ ಹಿಂಗೆ ಮುಂದಕ್ಕೆ ಹೋಗ್ತಿರುತ್ತೆ, ನಿನ್ನ ಬೈಯಾಗೆ ಹತ್ತದ್ ನಿಲ್ಲುತ್ತೆ ತಾಯಿ. ಈಗ ಯಾರಂದ್ರೆ ನೀನೇ ವಾಸಿ, ಎಲ್ಲಿಗೋದ್ರೂ ಈ ಯಾವ್ದನ ಒಂದು ಹೇಳಿ ಊರು ತುಂಬ ಹೇಳ್ಕೊಂಬತ್ತೀಯ. ಟಿ ವಿಯರು ಒಂದೀಟು ವಿಚಾರ ಇದ್ದರೆ ಸಾಕು, ಅದನ್ನೇ ಹಿಡ್ದು ಅಡ್ದು ಎಳೆದು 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 ಹೇಳ್ತಾರೆ ನೋಡು, ಮಧ್ಯದ ಕೊಟ್ಟ ಅಡ್ವರ್ಟೈಸ್ ಹಾಕಿ. ಹಂಗೆ ನಿನ್ನ ಬೈಯಾಗೆ ಯಾತು ನಿಲ್ಲಲ್ಲ, ಅವ್ರು ಟಿ ವಿಗೆ ಹೇಳ್ತಾರೆ, ನೀನು ನಮ್ಮೂರಾಗ ಹೇಳ್ತೀಯ. ಆಲೆ ಹೆಸರುವಾಸಿ ಆಗಿಬಿಟ್ಟಿದೆ ನೀನು. ನಿನ್ನಂತಳ ಬಾಯಿಗೆ ಬಿದ್ದುಬಿಟ್ರೆ ಅಯ್ಯಮ್ಮನ ಬಾಯಿಗೆ ಜಯಮ್ಮನ ಬಾಯಿಗೆ ಸುಮ್ಮನಿರಲ್ಲ ಅಂತಂದೇಳಿ ಯಾರು ಯಾತು ನಿನ್ಗೆ ಹೇಳಕ್ ಹೋಗಲ್ಲ, ನೀನು ಸುಮ್ಮನಿರಲ್ಲ ಅಂತಾನ.
ಈ ವಜ್ಜಿದೆ ಕತೆ ಅಮ್ಮ, ಅದೇನು ಊಸ್ಬಿಟ್ರೆ ನಾರಲ್ವೇನು? ನಾತೇನಾರುತ್ತೆ. ನಾನು ಹೇಳಿಲ್ಲ ಅಂದ್ರೆ ಏನು ಗೊತ್ತಾಗದೇ ಇಲ್ವೇ? ಆ ಮಂಚದ ಹೋಗಿ ಯಾರನ್ನ ಕುಕೊಂಡು ಬಿದ್ದು ಇನ್ನನ ಆವಾಗ ಗೊತ್ತಾದೇ ಗೊತ್ತಾಗುತ್ತೆ. ನಾನಂತೂ ನೋಡ್ಕೊಂಡು ಅದನ್ನು ಬಟ್ಟೆ ಇಟ್ಟು ನೋಡಿ ಬಂದು ನಿನ್ನ ಕುಟ್ಟಿ ಹೇಳ್ತಿದ್ದೀನಿ. ಆ, ನೋಡಮ್ಮ, ಹಿಂಗೆ ಹೇಳಿರೆ ನೀನು ನನ್ನ ಟಿ ವಿ ಹೇಳಿದ್ದಂಗೆ ಎಲ್ಲರಿಗೂ ಹೇಳ್ತೀಯ, ಒಂದು ಕಡೆಲಿಂದ ಅಂತಂದಂತೀಯ.
ನಿನ್ನ ಬಾಯಾಗೆ ಆತು ನಿಲ್ಲಲ್ಲ ಬಿಡು, ಒದ್ರಿದ್ದು ಒದ್ರಿದ್ದೇನೆ.
ನಿನ್ಗೆ ಹೇಳ್ಬಾರ್ದಾಗಿತ್ತು, ನಿನ್ಗೆ ಹೇಳೋವತ್ತಿಗೆ ನೀನು ನನ್ನೇ ಬೈತಿ ನೋಡು. ಹಂಗೆ ಟಿ ವಿ ನೈನರ್ ಇದ್ದಂಗೆ ಒದ್ರಿದ್ದು ಒದ್ರಿದ್ದೆಯ, ಸುಮ್ಮನೆ ಅದನ್ನೇ ಎಳ್ದು ಎಳ್ದು ದಾರ ಇಂಜಿದಂಗೆ ಇಂಜಿ ಹೇಳ್ತೀಯಾರ ಹೇಳ್ತೀಯ, ಹಂಗೆ ಊರು ತುಂಬ ಆಡ್ತೀಯ ಅಂತಂದೇಳಿ ನನ್ನೇ ಬೈತೀಯ. ನಾಳೆ ಕಿಟತಿಗೆ ನೀ ಎಲ್ಲ ಊರು ತುಂಬ ಅದೇ ಗೊತ್ತಾಗುತ್ತೆ ಬಿಡು, ನಾನು ಹೇಳಿಲ್ಲ ಅಂದ್ರೂ ಎಲ್ಲರಿಗೂ ಗೊತ್ತಾಗುತ್ತೆ.
ನಿನಗೆ ಗೊತ್ತಾಗೈತೆ ಅಂದ್ರೆ ಬಿಡಮ್ಮ, ಊರು ತುಂಬ ವಿಚಾರ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅವಳ ಅಪ್ಪು ಶೆಟ್ಟೆ ತಂದಿದ್ಲಂತೆ, ಮುರ್ದೈದವಂತೆ ಅಂತಂದೇಳಿ.
ಸರಿ ಕಣಜ್ಜಿ, ನಾನು ಹೋಗ್ತೀನಿ, ನಮ್ಮ ಮನೆಗೆ ಹೋಗಿ ಕಸ ಮುಸ್ರೆ ಮಾಡ್ಬೇಕು, ಹಂಗೆ ಬಿಟ್ಟು ಬಂದಿದ್ದೀನಿ. ನಿನ್ ತಗೆ ಒಂದೆರಡು ಮಾತಾಡೋಗೋಣ ಅಂತಂದೇಳಿ ಬಂದೆ, ಹೋಗ್ತು ನಮ್ಮ ತಾಯಿ.
ನೋಡು, ನಿನಗೆ ಕಸ ಮುಸ್ರೆ ಹೊಡಿಯೋದಕ್ಕಿಂತನ ಮುಖ್ಯವಾಗೈತೆ ಇದನ್ನ ಏಟತ್ತಿಗೆ ಹೋಗಿ ಯಾರಿಗಾನ ಹೇಳೇನೋ ಅಂತಂದೇಳಿ ಓಡ್ ಬಂದಿದೀಯ. ಕಡ್ಲೆಕಾಯಿ ಸುಲಿ ಅಂದ್ರೂ ಕಡ್ಲೆಕಾಯಿನೂ ಸುಲಿದಂಗೆ ಕಡ್ಲೆಕಾಯಿ ಹಂಗೆ ಉಳ್ಕೊಂಡು ಸುಲಿಯ ಮಣೆ ಅಂತಂದಂದ್ರೆ ಇನ್ನು ಕರ್ಜಿಕಾಯಿ ಮಾಡಕ್ಕೆ ಬರ್ತೀನಿ ಅಂತಂದು ಹೇಳಿದೆ. ಕಡ್ಲೆಕಾಯಿನೇ ಒಂದು ಕೈ ಇಕ್ಲಿಲ್ಲ, ಬರೀ ಮಾತಾಡಿದ್ದೆ ಆತ. ಇದು ನೋಡಿ, ಇದನ್ನ ಹೇಳ್ಬೇಕಲ್ಲ ನಿನ್ನ ವಿಚಾರನ. ಹಂಗಾಗಿ ಕಡ್ಲೆಕಾಯಿನೂ ಸುಲಿಲಿಲ್ಲ ಏನಿಲ್ಲ, ಎದ್ದು ಅದೇ ಹೋಗ್ತಿದ್ದೆ ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ಇವಳ ಮಾತು ಕೇಳ್ತಾ ನಾನು ಕಡ್ಲೆಕಾಯಿನೂ ಸುಲಿಲಿಲ್ಲ ಏನಿಲ್ಲ, ಕರ್ಜಿಕಾಯಿ ಮಾಡಕ್ಕೆ ಬರ್ತೀನಿ ಅಂದ್ಲು. ಅವಳು ಇನ್ನೇಟ್ರ ಮಟ್ಟಿಗೆ ಬರ್ಬೋದು, ಕಡ್ಲೆಕಾಯಿನೇ ಸುಲಿಲಿಲ್ಲ. ಈ ವಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.